ಹಾಯ್ ಫ್ರೆಂಡ್ಸ್, ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರದ ಹುಬ್ಳಿ ಮಿರ್ಚಿ ಮಾರ್ಕೆಟ್ನಲ್ಲಿ two zero four three double five three one ಕಡ್ಡಿ ಡಬ್ಬಿ ಬ್ಯಾಡಗಿ ಏನು ರೇಟ್ ಆಯಿತು ಮತ್ತು ಎಷ್ಟು ಚೀಲ ಬಂದಿದ್ವು, ಹಾಗೆ ಪ್ರತಿ ಬುಧವಾರ ಮತ್ತು ಶನಿವಾರದ ಹುಬ್ಳಿ ಮಾರ್ಕೆಟ್ನ ಮೆಣಸಿನಕಾಯಿಗಳ ರೇಟ್ಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ. ಅದಕ್ಕಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಏಕೆಂದರೆ ಹುಬ್ಳಿ ಮತ್ತು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ಫ್ರೆಂಡ್ಸ್, ಈ ಬುಧವಾರದ ಹುಬ್ಳಿ ಮಾರ್ಕೆಟ್ಗೆ ಇಪ್ಪತ್ತಾರು ಸಾವಿರದ ನೂರು ಚೀಲ ಆದರೆ ಬಂದಿದ್ವು. ಅದರೊಳಗೆ ಡಬಲ್ ಫೈವ್ ತ್ರೀ ಒನ್, ಈ ಸಿಜೆಂಟಾ ಅವರ ಡಬಲ್ ಫೈವ್ ತ್ರೀ ಒನ್ ಅಂದರೆ ಸಿಜೆಂಟಾ ಸೀಡ್ಸು ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹತ್ತು ಸಾವಿರ ನಡೆದ್ರೆ, ಹೈಯೆಸ್ಟ್ ಟಾಪ್ ಬಂದು ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದತ್ತೆ. ಇನ್ನು ಮಚ್ಚೆಗಾಯಿ ಗಮನಿಸೋದಾದ್ರೆ ಏಳು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ರೇಟ್ ನಡೆದತ್ತೆ. ಇನ್ನು ಬಿಳೆಕಾಯಿ ಅಥವಾ ತಾಲ್ ಅಂತ ಏನು ಕರಿತೀವಲ್ಲ, ಅದು ಮೂರು ಸಾವಿರದಿಂದ ಐದು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು syngenta two zero four three ಅಂದ್ರೆ ಸಿಜೆಂಟಾ ಬ್ಯಾಡ್ಗೆ, ಇದು ಹದಿನಾಲ್ಕು ಸಾವಿರದಿಂದ ಇಪ್ಪತ್ತೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದ್ರೆ ಹದಿನಾಲ್ಕು ಸಾವಿರ, ಹೈಯೆಸ್ಟ್ ಟಾಪ್ ಬಂದು ಇಲ್ಲಿ ಇಪ್ಪತ್ತೆರಡು ಸಾವಿರದವರೆಗೆ ರೇಟ್ ನಡೆದತ್ತೆ. ಬ್ಯಾಡಗಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ರೇಟ್ ಕಡಿಮೆನೇ ನಡೆದಿದೆ. ಇನ್ನು ಮೀಡಿಯಂ ಕಾಯಿ ಗಮನಿಸೋದಾದ್ರೆ ಎಂಟು ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಕಡ್ಡಿ ಬ್ಯಾಡ್ಗೆ ಅಂದ್ರೆ ಬಿತ್ತಿದ ಬ್ಯಾಡ್ಗೆ, ಇದು ಇಪ್ಪತ್ತು ಸಾವಿರದಿಂದ ಮೂವತ್ತೊಂದು ಸಾವಿರದವರೆಗೆ ರೇಟ್ ನಡೆದುತ್ತೆ. ಕಡಿಮೆ ಅಂದ್ರೆ ಇಪ್ಪತ್ತು ಸಾವಿರ ನಡೆದ್ರೆ, ಟಾಪ್ ಹೈಯೆಸ್ಟ್ ಬಂದು ಮೂವತ್ತೊಂದು ಸಾವಿರದವರೆಗೆ ನಡೆದುತ್ತೆ. ಈ ಮಾರ್ಕೆಟ್ಗೆ ಸುಪೀರಿಯರ್ ಡೀಲಕ್ಸ್ ಕ್ವಾಲಿಟಿ ಕೂಡ ಎಲ್ಲಿ ಕಂಡು ಬಂದಿಲ್ಲಂತೆ ಮತ್ತು ಒಳ್ಳೆ ಕಾರ್ಪೆಟ್ ಬಂದಿರೋ ಕಾಯಿ ಕೂಡ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಡಬ್ಬಿಕಾಯಿ ಗಮನಿಸೋದಾದ್ರೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಇಪ್ಪತ್ತೈದು ಸಾವಿರ, ಹೈಯೆಸ್ಟ್ ಟಾಪ್ ಕ್ವಾಲಿಟಿ ಬಂದು ಮೂವತ್ತೈದು ಸಾವಿರವರೆಗೆ ರೇಟ್ ನಡೆದತ್ತೆ. ಇನ್ನು ಡಿಲಕ್ಸ್ ಸುಪೀರಿಯರ್ ಕ್ವಾಲಿಟಿ ಎಲ್ಲೋ ಒಂದು ಕಡೆ ಮೂವತ್ತೇಳರಿಂದ ನಲವತ್ತು ಸಾವಿರದವರೆಗೆ ರೇಟ್ ಆಗೈತೆ. ಫ್ರೆಂಡ್ಸ್, ಬ್ಯಾಡಗಿ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ ಈ ಹುಬ್ಬಳ್ಳಿ ಮಾರ್ಕೆಟ್ಗೆ ಮೆಣಸಿನಕಾಯಿ ಚೀಲಗಳು ಕೂಡ ತುಂಬ ಕಡಿಮೆನೇ ಬರ್ತಾವ. ಮತ್ತು double five three one two zero four three ಕಡ್ಡಿ ಡಬ್ಬಿ ಬ್ಯಾಡ್ಗೆ ಬೆಲೆಗಳನ್ನು ಗಮನಿಸುವುದಾದರೆ ಬ್ಯಾಡಗಿ ಮಾರ್ಕೆಟ್ಗಿಂತ ಇಲ್ಲಿ ಸ್ವಲ್ಪ ಕಡಿಮೆನೇ ಹೋಗಿದ್ದಾವೆ ಮತ್ತು ಇಲ್ಲಿಗೆ ಅಂತ ಟಾಪ್ ಕ್ವಾಲಿಟಿ ಸುಪೀರಿಯರ್ ಕ್ವಾಲಿಟಿ ಇರೋ ಕಾಯಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.